ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ ನೂರ ನಾಲ್ಕು, ಅಧ್ಯಾಯ ಐವತ್ತೆಂಟು, ಬೆರಗಾದ ದಯಾನಂದರು. ಶ್ರೀರಾಮಕೃಷ್ಣರು ನೋಡಲು ಇಷ್ಟಪಟ್ಟ ಇನ್ನೊಬ್ಬ ವ್ಯಕ್ತಿ ಸ್ವಾಮಿ ದಯಾನಂದ ಸರಸ್ವತಿಗಳು. ಇವರು ವೇದಗಳಲ್ಲಿ ಅಸಾಧಾರಣ ಪಾಂಡಿತ್ಯವಿದ್ದವರು. ವೇದವನ್ನೇ ಜೀವನದ ಉಸಿರಾಗಿಸಿಕೊಂಡವರು. ಸತ್ಯ ಸಾಕ್ಷಾತ್ಕಾರಕ್ಕೆ ಮಾರ್ಗವೊಂದಿದ್ದರೆ ಅದು ವೇದ ಮಾರ್ಗ ಮಾತ್ರವೇ ಎಂದು ನಂಬಿದವರು. ಮುಂದೆ ಪ್ರಸಿದ್ಧಿ ಗಳಿಸಿದ ಆರ್ಯ ಸಮಾಜವನ್ನು ಸ್ಥಾಪಿಸಿದ ಎರಡು ವರ್ಷಗಳ ಮೊದಲು ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಇವರು ಕಲ್ಕತ್ತಕ್ಕೆ ಬಂದಿದ್ದರು. ಕಲ್ಕತ್ತದಲ್ಲಿ ಬ್ರಾಹ್ಮ ಸಮಾಜ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಕಾಲವದು. ಕಲ್ಕತ್ತಕ್ಕೆ ಬಂದ ದಯಾನಂದರಿಗೆ ಅದರ ಮುಖಂಡರಾದ ಕೇಶವಚಂದ್ರ ಸೇನನ ಹಾಗೂ ಮಹರ್ಷಿ ದೇವೇಂದ್ರನಾಥ ಠಾಗೋರರ ಪರಿಚಯವಾಯಿತು. ಅಲ್ಲದೆ ಅಂದಿನ ಕಾಲದ ಹಿಂದೂ ಪ್ರಮುಖರನೇಕರನ್ನು ಅವರು ಭೇಟಿಯಾದರು. ಕಲ್ಕತ್ತದ ಹಲವು ಸ್ಥಳಗಳಲ್ಲಿ ವೇದದ ತತ್ವಗಳ ಮೇಲೆ ಭಾಷಣ ಮಾಡಿದರು. ಹೀಗೆ ಅಂದಿನ ಭಾರತದ ರಾಜಧಾನಿಯಾದ ಆ ಕಲ್ಕತ್ತದಲ್ಲಿ ಮೂರ್ನಾಲ್ಕು ತಿಂಗಳಲ್ಲೇ ಅವರು ಹೆಸರುವಾಸಿಯಾಗಿಬಿಟ್ಟರು. ದಯಾನಂದರು ಉದ್ದಾಮ ಪಂಡಿತರು ಹಾಗೂ ಶ್ರೇಷ್ಠ ಸಾಧಕರು ಎಂಬ ಸುದ್ದಿ ಶ್ರೀರಾಮಕೃಷ್ಣರಿಗೆ ತಲುಪಿತು. ಅಂಥವರು ಎಲ್ಲಿದ್ದರೂ ಅವರನ್ನು ನೋಡಲು ಹೋಗುವುದು ಅವರ ಪ್ರಿಯ ಹವ್ಯಾಸವಷ್ಟೇ. ಅವರೆನ್ನುತ್ತಿದ್ದರು, ಒಬ್ಬ ವ್ಯಕ್ತಿಯನ್ನು ಬಹಳ ಜನ ಗೌರವಿಸಿ ಸತ್ಕರಿಸುತ್ತಿದ್ದಾರೆಂದರೆ ಅವರಲ್ಲಿ ಒಂದು ದೈವೀ ಶಕ್ತಿ ಇದೆ ಎಂದೇ ಅರ್ಥ. ಸರಿ, ಶ್ರೀರಾಮಕೃಷ್ಣರು ದಯಾನಂದ ಸರಸ್ವತಿಗಳನ್ನು ಭೇಟಿಯಾಗಲು ನಿರ್ಧರಿಸಿಯೇ ಬಿಟ್ಟರು. ಒಂದು ಮಧ್ಯಾಹ್ನ ತಮ್ಮ ಭಕ್ತನಾದ ಕ್ಯಾಪ್ಟನ್ ವಿಶ್ವನಾಥ ಉಪಾಧ್ಯಾಯನನ್ನು ಒಡಗೂಡಿಕೊಂಡು ಅವನ ಸಾರೋಟಿನಲ್ಲೇ ದಯಾನಂದರ ಬಳಿಗೆ ಹೊರಟರು. ಶ್ರೀರಾಮಕೃಷ್ಣರು ನೇರವಾಗಿ ಒಳಗೆ ಪ್ರವೇಶಿಸಿದರು. ಸ್ವಾಮಿಗಳಿಗೆ ಕರ ಮುಗಿದು ಶಿರಬಾಗಿ ನಮಿಸಿದರು. ಇದು ಅವರ ಎಂದಿನ ಕ್ರಮ. ದಯಾನಂದರು ಪ್ರತಿ ನಮಿಸಿದರು. ಶ್ರೀರಾಮಕೃಷ್ಣರು ತಮ್ಮದೇ ಆದ ವಿಧಾನದಿಂದ ದಯಾನಂದರನ್ನು ನೋಡಿದರು. ನೋಡಿ ಅಳೆದರು. ಅಳೆದು ಅವರ ಅಂತರಂಗವನ್ನರಿತರು. ದಯಾನಂದರ ಕುರಿತಾಗಿ ಮುಂದೆ ತಮ್ಮ ಶಿಷ್ಯರೊಂದಿಗೆ ಹೀಗೆನ್ನುತ್ತಾರೆ: ಸಿಂಥಿಯ ಉದ್ಯಾನದಲ್ಲಿ ನಾನವರನ್ನು ನೋಡಿದೆ. ಅವರಲ್ಲಿ ಸ್ವಲ್ಪ ಶಕ್ತಿ ಇರುವುದು ಕಂಡುಬಂದಿತು. ಅವರ ಎದೆ ಯಾವಾಗಲೂ ಕೆಂಪೇರಿಕೊಂಡಿರುತ್ತಿತ್ತು. ಅವರು ವೈಖರಿ ಸ್ಥಿತಿಯಲ್ಲಿದ್ದರು. ಆದ್ದರಿಂದಲೇ ಹಗಲು ರಾತ್ರಿ ಒಂದೇ ಸಮನೆ ಶಾಸ್ತ್ರ ವಿಚಾರವಾಗಿ ಮಾತನಾಡುತ್ತಿದ್ದರು. ವ್ಯಾಕರಣವನ್ನೂ ತಮಗೆ ಬೇಕೆಂಬಂತೆ ಬಳಸಿಕೊಳ್ಳುವುದು, ಶಬ್ದಗಳ ಅರ್ಥವನ್ನು ತಿರುಚುವುದು ಇವುಗಳನ್ನೆಲ್ಲ ಮಾಡುತ್ತಿದ್ದರು. ತಾವೊಂದು ಹೊಸ ಮತವನ್ನು ಸ್ಥಾಪಿಸಬೇಕೆಂಬ ತವಕ ಅವರಲ್ಲಿತ್ತು.
ಶ್ರೀರಾಮಕೃಷ್ಣರು ತಮ್ಮನ್ನು ನೋಡಲು ಬಂದಿದ್ದಾಗ ದಯಾನಂದರು ಎರಡೆರಡು ನಿಮಿಷಕ್ಕೂ ಹೊರಗೆ ಹೋಗಿ ಯಾರದೋ ಬರವನ್ನು ನಿರೀಕ್ಷಿಸುತ್ತಿದ್ದರು. ಅದು ಅಂದು ಕೇಶವಚಂದ್ರಸೇನ ಬರುವ ಕಾರ್ಯಕ್ರಮವಿತ್ತು ಎಂಬುದು ಶ್ರೀರಾಮಕೃಷ್ಣರಿಗೆ ಆಮೇಲೆ ತಿಳಿಯಿತು. ಆದರೆ ಕೊನೆಗೂ ಅವನು ಅಂದು ಬರಲೇ ಇಲ್ಲ. ದಯಾನಂದರು ಸಾಧಾರಣತಃ ಮಾತನಾಡುತ್ತಿದ್ದುದು ಸಂಸ್ಕೃತದಲ್ಲಿ. ಅವರಿಗೆ ಬಂಗಾಳಿ ಬರುತ್ತಿರಲಿಲ್ಲ. ಆದ್ದರಿಂದ ಶ್ರೀರಾಮಕೃಷ್ಣ ದಯಾನಂದರ ನಡುವೆ ಬಹುಮಟ್ಟಿಗೆ ಹಿಂದಿಯಲ್ಲೇ ಸಂಭಾಷಣೆ ನಡೆಯಿತು. ಆದರೆ ಮೊದಮೊದಲು ದಯಾನಂದರು ಶ್ರೀರಾಮಕೃಷ್ಣರೊಡನೆ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಏಕೆಂದರೆ ಅವರ ಮನಸ್ಸೆಲ್ಲ ಬಂಗಾಳದ ಗಣ್ಯ ವ್ಯಕ್ತಿಯಾದ ಕೇಶವಚಂದ್ರಸೇನನ ಬರವಿಕೆಯನ್ನೇ ನಿರೀಕ್ಷಿಸುತ್ತಿತ್ತು. ಆದರೆ ಶ್ರೀರಾಮಕೃಷ್ಣರೇನೂ ಸಾಮಾನ್ಯರಲ್ಲವೆಂಬುದು ಅವನಿಗೆ ತಿಳಿಯಬೇಡವೇ? ಬಹುಶಃ ಶ್ರೀರಾಮಕೃಷ್ಣರ ಸರಳ ವ್ಯಕ್ತಿತ್ವ ಅವರ ಮನಸ್ಸಿಗೆ ಬಂದಿರಲಿಕ್ಕಿಲ್ಲ, ಅಥವಾ ಘನವಾದ ವೇದತತ್ವಗಳ ಕುರಿತು ಚರ್ಚಿಸಲು ಇವರು ತಕ್ಕವರಲ್ಲ ಎನ್ನಿಸಿರಬೇಕು. ಈ ನಡುವೆ ದಯಾನಂದರ ಶಿಷ್ಯರೊಬ್ಬರು, ಇವರನ್ನು ಮಾತನಾಡಿಸಲು ನಮ್ಮ ಗುರುಗಳೇಕೆ, ನಾನೇ ಸಾಕು ಎಂಬ ಭಾವದಿಂದ ಚರ್ಚೆಗೆ ಶುರು ಮಾಡಿಯೇ ಬಿಟ್ಟರು. ಚರ್ಚೆ ಬಹುಬೇಗ ಬೆಳೆಯಿತು. ಪರಮಾತ್ಮನ ಸಾಕಾರ ರೂಪವನ್ನು ಆರಾಧಿಸುವುದು ಎಂದರೆ ಮೂರ್ತಿ ಪೂಜೆ ಮಾಡುವುದು ಸರ್ವಥಾ ನಿಷಿದ್ಧ ಎಂದು ವಾದಿಸಿದರು ಆ ಶಿಷ್ಯರು. ಶ್ರೀರಾಮಕೃಷ್ಣರು ತಮ್ಮ ಅನುಭವಗಳನ್ನೇ ಆಧಾರವಾಗಿ ಕೊಟ್ಟು ಅದಕ್ಕೆ ಸಮಾಧಾನ ಹೇಳಿದರು. ಈ ವೇಳೆಗೆ ದಯಾನಂದರೂ ವಾದಭೂಮಿಗಿಳಿದರು. ತಮ್ಮ ಹರಿತವಾದ ತರ್ಕಶಾಸ್ತ್ರದ ಆಧಾರದಿಂದ ತಮ್ಮ ಅಭಿಪ್ರಾಯವನ್ನೇ ಮತ್ತೆ ಮತ್ತೆ ಸಮರ್ಥಿಸಿಕೊಳ್ಳುತ್ತಾ ವಾದ ಮಾಡಿದರು. ಅವರು ಶ್ರೀರಾಮಕೃಷ್ಣರ ಮಾತಿಗೆ ಕಿವಿಯನ್ನೇ ಕೊಡಲಿಲ್ಲ. ಇದು ಶ್ರೀರಾಮಕೃಷ್ಣರ ಸಮಾಧಿಯ ಸಪ್ತಮ ಭೂಮಿಕೆಗೇರುವಂತೆ ಮಾಡಿತು. ಅರ್ಧ ಪ್ರಜ್ಞಾವಸ್ಥೆಯಲ್ಲಿ ಮೆಲ್ಲನೆ ನುಡಿದರು, ಹಾಗಾದರೆ ತಾಯಿ ಕಾಳಿಯ ದರ್ಶನಕ್ಕಾಗಿ ನಾನು ಮಾಡಿದ ಸಾಧನೆಗಳೆಲ್ಲ ವ್ಯರ್ಥವೇ? ನನಗಾದ ದರ್ಶನಗಳು ಅನುಭವಗಳು ಸುಳ್ಳೇ? ಹಾಗಾದರೆ ನಾನು ಮೋಸ ಹೋದೆನೆ? ಈ ಮಾತುಗಳನ್ನು ಹೇಳುತ್ತಾ ಹೇಳುತ್ತಾ ಅತ್ಯಂತ ಗಾಢ ಸಮಾಧಿಯಲ್ಲಿ ಲೀನವಾಗಿ ಬಿಟ್ಟರು. ಸ್ವತಃ ನಿಷ್ಠಾವಂತ ಸಾಧಕರಾದ ಸ್ವಾಮಿ ದಯಾನಂದರು ಶ್ರೀರಾಮಕೃಷ್ಣರಿಗುಂಟಾದ ಈ ಅಪೂರ್ವ ಸ್ಥಿತಿಯನ್ನು ನೋಡುತ್ತಾ ವಿಸ್ಮಯ ಮೂಕರಾಗಿ ಬಿಟ್ಟರು. ಅಷ್ಟೇ ಅಲ್ಲ, ಅವರೊಳಗೂ ಏನೋ ಸಂಚಾರವಾದಂತಾಗಿ ಇದ್ದಕ್ಕಿದ್ದಂತೆ ನಗಲಾರಂಭಿಸಿದರು. ಮರುಕ್ಷಣವೇ ಅಳಲಾರಂಭಿಸಿದರು. ಭಾವಾವೇಶದ ಸಂಚಾರದಿಂದಾಗಿ ಅವರ ಶರೀರವಿಡೀ ಕಂಪಿಸಿತು. ಶ್ರೀರಾಮಕೃಷ್ಣರಲ್ಲಿ ಯಾವುದೋ ಅಪೂರ್ವ ದೈವಿಕತೆಯೊಂದು ಆವಿರ್ಭಾವಗೊಂಡಿರುವುದು ಅವರ ಅನುಭವಕ್ಕೆ ಬಂದಿತು. ಕೂಡಲೇ ಶ್ರೀರಾಮಕೃಷ್ಣರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದರು.
ಸ್ವಲ್ಪ ಹೊತ್ತಿನ ಬಳಿಕ ಶ್ರೀರಾಮಕೃಷ್ಣರು ಸಮಾಧಿಯಿಂದಿಳಿದರು. ದಯಾನಂದರ ಅರಿವಿನಲ್ಲಿ ದೊಡ್ಡದೊಂದು ಕ್ರಾಂತಿಯನ್ನು ಮಾಡಿದ ಘಟನೆ ಇದು. ಅವರು ಆನಂದಾಶ್ಚರ್ಯದಿಂದ ಉದ್ಗರಿಸಿದರು, ನಾವು ವೇದ ವೇದಾಂತಗಳನ್ನು ಕೇವಲ ಓದಿದ್ದೇವೆ ಅಷ್ಟೇ, ಆದರೆ ಇವರು ಅದರ ಸಾರವನ್ನೇ ಸಾಕ್ಷಾತ್ಕರಿಸಿಕೊಂಡಿದ್ದಾರೆ, ಅನುಭವಿಸಿದ್ದಾರೆ. ಇವರನ್ನು ನೋಡಿದ ಮೇಲೆ ನನಗೆ ಒಂದು ವಿಷಯ ಖಚಿತವಾಗಿದೆ. ಏನೆಂದರೆ, ಪಂಡಿತರೆಲ್ಲ ಶಾಸ್ತ್ರಗಳನ್ನು ಮಥಿಸಿ ಮಥಿಸಿ ಕೊನೆಗೂ ಮಜ್ಜಿಗೆಯನ್ನು ಕುಡಿಯುವವರೇ ಹೊರತು ನವನೀತವನ್ನು ಮೆಲ್ಲುವುದೇ ಇಲ್ಲ. ಆ ಮಧುರವಾದ ನವನೀತವನ್ನು ಮೆಲ್ಲುವವರು ಇವರಂಥ ಮಹಾತ್ಮರು ಮಾತ್ರವೇ. ಶ್ರೀರಾಮಕೃಷ್ಣರು ಮುಗುಳ್ನಗುತ್ತಾ ದಯಾನಂದರಿಂದ ಬೀಳ್ಕೊಂಡು ಸಾರೋಟು ಏರಿದರು. ಕ್ಯಾಪ್ಟನ್ ವಿಶ್ವನಾಥ ಒಡಗೂಡಿಕೊಂಡ. ಪಂಡಿತ ಜಯನಾರಾಯಣ ಇನ್ನೊಬ್ಬ ಪ್ರಾಮಾಣಿಕ ಸಾಧಕ. ಆತನನ್ನು ಭೇಟಿಯಾದ ಶ್ರೀರಾಮಕೃಷ್ಣರು ಅವನ ಬಗೆಗೆ ಹೀಗೆನ್ನುತ್ತಿದ್ದರು, ಆತ ನಿಜಕ್ಕೂ ಬಹಳ ದೊಡ್ಡ ಪಂಡಿತ, ಆದರೂ ಅವನಲ್ಲಿ ಅಹಂಕಾರ ದರ್ಪಗಳು ಲೇಷವೂ ಇರಲಿಲ್ಲ. ಅವನಿಗೆ ತಾನು ಮರಣ ಹೊಂದುವ ದಿನಾಂಕ ಮೊದಲೇ ತಿಳಿದಿತ್ತು. ಆದ್ದರಿಂದ ತಾನು ಆ ಸಮಯದಲ್ಲಿ ಕಾಶಿಯಲ್ಲಿದ್ದು ದೇಹತ್ಯಾಗ ಮಾಡಬೇಕೆಂದಿರುವುದಾಗಿ ನನ್ನೊಡನೆ ಹೇಳುತ್ತಿದ್ದ. ಮತ್ತು ಕೊನೆಗವನು ಹಾಗೆಯೇ ಮಾಡಿಬಿಟ್ಟ. ಜಯನಾರಾಯಣ ಪಂಡಿತನ ಕುರಿತಾಗಿ ತಿಳಿದು ಬಂದ ವಿಷಯ ಇಷ್ಟೆ. ಕೃಷ್ಣಕಿಶೋರ ಭಟ್ಟಾಚಾರ್ಯ ಎಂಬುವನು ಅರಿಯದಾಹದ ನಿವಾಸಿ, ಶ್ರೀರಾಮನ ಪರಮಭಕ್ತ. ಶ್ರೀರಾಮಕೃಷ್ಣರು ಅವನ ಮನೆಗೆ ಆಗಾಗ ಹೋಗಿ ಬರುವುದಿತ್ತು. ಅವನ ಪತ್ನಿಯೂ ಪರಮ ಭಕ್ತಿಮತಿ. ಶ್ರೀರಾಮಕೃಷ್ಣರ ಮೇಲೆ ಆಕೆಗೆ ಅಪಾರ ಭಕ್ತಿ. ಕೃಷ್ಣ ಕಿಶೋರನ ರಾಮ ಭಕ್ತಿಯನ್ನು ಕಂಡ ಶ್ರೀರಾಮಕೃಷ್ಣರು ಅವನ ಸಂಬಂಧವಾಗಿ ಹೇಳುತ್ತಿದ್ದರು, ರಾಮ ಮಂತ್ರದ ವಿಷಯ ಅಂತಿರಲಿ, ಮರಾ ಎಂಬುದು ಕೂಡ ಮಂತ್ರವೇ ಸರಿ ಎಂದು ನಂಬಿದವನು ಆತ. ಏಕೆಂದರೆ ನಾರದ ಮಹರ್ಷಿಯ ಮುಖ ಕಮಲದಿಂದ ವ್ಯಾಧನಾದ ವಾಲ್ಮೀಕಿಗೆ ಹಾಗೆಂದೇ ಉಪದೇಶವಾಯಿತಲ್ಲವೇ? ಆದ್ದರಿಂದ ಮರ ಎಂಬುದು ಮಹಾಮಂತ್ರವೇ ಎನ್ನುತ್ತಿದ್ದ ಆತ. ವಾಲ್ಮೀಕಿಯು ಮರ ಮರ ಎಂದು ಶ್ರದ್ಧಾಭಕ್ತಿಯಿಂದ ಜಪಿಸಿದ್ದರ ಫಲವಾಗಿಯೇ ಅವನ ಮನದಲ್ಲಿ ಸಮಗ್ರ ರಾಮಾಯಣದ ಲೀಲೆ ಚಿತ್ರ ಚಿತ್ರವಾಗಿ ವ್ಯಕ್ತವಾಯಿತು. ಅದನ್ನು ಬರೆದು ಮಹಾಕವಿ ಎನಿಸಿದ. ಕೃಷ್ಣಕಿಶೋರ ದೊಡ್ಡ ಕಷ್ಟ ಸಂಕಟಗಳಿಗೆ ಗುರಿಯಾಗಬೇಕಾಯಿತು. ಆತನಿಗೆ ಇಬ್ಬರು ಗಂಡು ಮಕ್ಕಳು, ಯೋಗ್ಯರು. ಆದರೆ ಇಬ್ಬರೂ ಅಕಾಲ ಮರಣಕ್ಕೀಡಾದರು.
ಕೃಷ್ಣಕಿಶೋರ ಅಂಥ ದೊಡ್ಡ ಭಕ್ತನಾಗಿದ್ದರೂ ಕೂಡ ಮೊದಮೊದಲು ಈ ಪುತ್ರಶೋಕವನ್ನು ತಾಳಲಾರದೆ ವಿಲವಿಲನೆ ಒದ್ದಾಡಿದ. ಹೀಗೆ ಶ್ರೀರಾಮಕೃಷ್ಣರು ನಾನಾ ಬಗೆಯ ಪಂಡಿತ ವರೇಣ್ಯರನ್ನು, ಸಾಧಕರನ್ನು ಸಂಧಿಸಿದುದು ಧಾರ್ಮಿಕ ಪ್ರವೃತ್ತಿಯ ಜನರಲ್ಲಿ ಹೆಚ್ಚಿನ ಧರ್ಮ ಶ್ರದ್ಧೆಯನ್ನುಂಟು ಮಾಡಿತು. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಐವತ್ತೆಂಟು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.